ಘಟನೆ ನಡೆದಿದ್ದು ಏನ್ ಸರ್ ಕಾರಣ?
ಸರ್, ಸುಮಾರು 12 ಗಂಟೆಗೆ ಅಪ್ಪ ಮತ್ತು ಮಗು ಅಡ್ಮಿಷನ್ ಮಾಡೋಕ್ಕೋಸ್ಕರ ಸ್ಕೂಲ್ಗೆ ಹೋಗ್ತಾಯಿದ್ರು.
ಎಲ್ಲಿಂದ ಎಲ್ಲಿಗೆ ಹೋಗ್ತಿದ್ರು ಸರ್?
ಅನಮ್ ಲೇಔಟ್, ಸಾರಪಳ್ಳಿ ಅನಮ್ ಲೇಔಟ್ನಲ್ಲಿ ಅವ್ರು ಇರೋದು. ಅಲ್ಲಿಂದ ಅವರು ಹೆಗಡೆ ನಗರ ಸೈಡು ಹೋಗ್ತಾಯಿದ್ರು.
ಓಕೆ ಸರ್,
ಅದ ನಂತರ ಈ ಡ್ರೈವರ್ ಇದ್ದಲ್ಲ, ಯಾರು ಗಾಡಿ ಹಿಂಗೆ ಹೋಗ್ತಾ ಇದ್ದಿದ್ದು, ಅವರು ಹಂಗೆ ಹೋಗ್ತಾ ಇದ್ದಿದ್ದು.
ಅವ್ರು ಯಾವ ಭಾಗದಿಂದ ಬರ್ತಾ ಇದ್ರು? ಅಂದ್ರೆ ಯಾವ ಕಡೆ ಇತ್ತು ಗಾಡಿ? ಈ ಕಡೆ ಹೋಗ್ತಾ ಇತ್ತಾ, ಆ ಕಡೆ? ಓಕೆ ಸರ್,
ಅವ್ರ ಮುಂದೆ ಇದ್ರು, ಹಿಂದ್ಗಡೆಯಿಂದ ಬಂದು ಇವನು ಅವ್ರಿಗೆ ಗುದ್ದಿರೋದು.
ಓಕೆ.
ಇವನು ಅಷ್ಟೊಂದು ಕುಡ್ದಿದ್ದಾನೆ, ಇವನಿಗೆ ನಿಂತ್ಕೊಳಕ್ ಆಗ್ತಾ ಇಲ್ಲ ಆ ಡ್ರೈವರ್ಗೆ.
ಯಾರಿಗೆ? ಓಕೆ,
ಅವನಿಗೆ ಜ್ಞಾನನೇ ಇಲ್ಲ ಓಡಿಸ್ತಾ ಇರೋದವನು.
ಹಾ,
ಪದೇ ಪದೇ ನಾವು ಇದಕ್ಕಿಂತ 2 ತಿಂಗಳು ಮುಂಚೆ ಸಾರಾಪಳ್ಯದಲ್ಲಿ 2 ಮಹಿಳೆಯರು ಸತ್ತೋದ್ರು.
ಹೌದು
ಸೇಮ್ ಕಾರಣದಿಂದ ನಾವು DK ಶಿವಕುಮಾರ್ಗೆ ಡಿಮ್ಯಾಂಡ್ ಮಾಡಿದ್ವಿ, ಇಲ್ಲಿ ಬಂದ್ಬಿಟ್ಟು ವಿಸಿಟ್ ಮಾಡಿ ಇದಕ್ಕೆ ತಡೆ ಆಗಬೇಕು. ನಾವು 3 ಡಿಮ್ಯಾಂಡನ್ನು ಇಟ್ಟಿದ್ವಿ. ಡಿಮ್ಯಾಂಡ್ ನಂಬರ್ ಫಸ್ಟು, 7 ಗಂಟೆ ಆದ ನಂತರ ಈ ಗಾಡಿಗಳನ್ನು ಟ್ರಾಫಿಕ್ ಇರೋ ರೂಟ್ನಲ್ಲಿ ಬಿಡಬಾರ್ದು. ಯಾಕಂದರೆ ಇಲ್ಲಿ ಸುಮಾರು ಘಟನೆಗಳಾಗಿದೆ ಈ ವೆಹಿಕಲ್ಗಳಿಂದ, ಅದಕ್ಕೆ ಇದು ಮಾಡಬಾರ್ದು ಅಂತ BBMP ಕಮಿಷನರ್ಗೂ ನಾವು ಡಿಮ್ಯಾಂಡ್ ಮಾಡಿದ್ವಿ, ಇಲ್ಲಿ ಬಂದ್ಬಿಟ್ಟು ವಿಸಿಟ್ ಮಾಡಬೇಕು, ಇದು ಮಾಡಬೇಕು ಅಂತ. ಬ್ಯಾಂಗ್ಳೂರ್ ಸಿಟಿ ಕಮಿಷನರ್ಗೂ ಮಾಡಿದ್ವಿ, DCP ಮೇಡಮ್ಗೂ, ಎಲ್ಲ ಅಧಿಕಾರಿಗಳಿಗೂ ನಾವು ಭೇಟಿ ಮಾಡಿ ನಾವು ಪದೇ ಪದೇ ಹೇಳ್ತಾನೆ ಇದ್ದೀವಿ. ಆದರೆ ಏನು ಪರಿಹಾರ ಇದು ಸಿಗ್ತಾ ಇಲ್ಲ. ಪದೇ ಪದೇ ನಾವು ಜನಗಳ ಜೀವ ಹೋಗ್ತಾ ಇದೆ.
ಸರ್. ಈಗ ತಾವು ಕೂಡ ಹೇಳ್ತಾ ಇದ್ರಿ ಆ ವ್ಯಕ್ತಿ ಇಳಿದಿದ್ರು ಅಂತ.
ಇವತ್ತಿಂದ
ಆತ ಯಾರು, ಆತನ ಹೆಸರೇನು, ಆತನ ಮಾತಾಡ್ಸಿದ್ರ ಏನಾದ್ರು ಗೊತ್ತಾಯ್ತಾ ಅಂತ?
ಅದೇನೈತಂದ್ರೆ ಆಕ್ಸಿಡೆಂಟ್ ಆದ ತಕ್ಷಣ ಇಲ್ಲಿ ಜನಗಳೆಲ್ಲ ಸೇರ್ಬಿಟ್ರು. ಆ ಮಗು ಇತ್ತಲ್ಲ, ಆ ಮಗುದ ತಲೆ ಫುಲ್ಲು ಒಡೆದೋಗಿತ್ತು,
ಚಟ್ನಿ
ಛಿದ್ರ ಆಗಿತ್ತು.
ಚಟ್ನಿ ಆಗ್ಬಿಡ್ತು.
ಆಗ್ಬಿಟ್ಟಿದೆ ಚಟ್ನಿ.
ಆ ಜನಗಳಿಗೆ ನೋಡಕ್ ಆಗಿಲ್ಲ, ಪಬ್ಲಿಕ್ಕು ಆ ಬೆಂಕಿ ಆಗ್ಬಿಟ್ರು ವೆಹಿಕಲ್ಗೆ.
ಓಕೆ, ಆತ ಡ್ರೈವರ್ ಕೆಳಗಿಳಿದ್ನಂತ
ಡ್ರೈವರ್ ಕೆಳಗಡೆ ಇದ್ದ ತಕ್ಷಣ ಪೊಲೀಸರು ಬಂದು ಅವನಿಗೆ ಹಿಡ್ಕೊಂಡು ಸ್ಟೇಷನ್ ಹೋಗಿ ಸ್ಟೇಷನಲ್ಲಿ
ತಾವು ಹೇಳ್ತಾ ಇದ್ರಿ ಸರ್, ಆತ ಕುಡಿದಿದ್ದ ಅಥವಾ ನಡೆಯಕ್ಕೇನೋ ಆಗ್ತಿದ್ದಿಲ್ಲ ಅಂತ. ಯಾವ ತರ ಇತ್ತ ಅವನ ಪರಿಸ್ಥಿತಿ ಅಂತ?
ಅವನಿಗೆ ನಿಂತ್ಕೊಳಕ್ ಆಗ್ತಾ ಇಲ್ಲ, ಅಷ್ಟೊಂದು ಕುಡ್ದಿದ್ದಾನೆ ಅವನು. ನಾವು ಪದೇ ಪದೇ ಹೇಳ್ತಾ ಇದ್ದೀವಿ, ಇವ್ರು ಕುಡ್ಕೊಂಡು ಓಡಿಸ್ತಾರೆ, ಕುಡ್ಕೊಂಡು ಓಡಿಸ್ತಾರೆ ಅಂತ. ಆದರೆ ಪೊಲೀಸವರು ಮತ್ತೆ BBMP ಅವರ ಪ್ರಶ್ನೆ ಏನು ಆನ್ಸರ್ ಏನಿರುತ್ತೆ ಅಂದ್ರೆ, ಕಸದ ಗಾಡಿನಲ್ಲಿ ಕುಡ್ದಿಲ್ಲ ಅಂದ್ರೆ ಆ ಕಸದ ಗಾಡಿ ಓಡ್ಸಕ್ ಆಗಲ್ಲ ಅಂತ ಇವ್ರು ಹೇಳ್ತಾರೆ. ಆದ್ರೆ ಇವರು ಕುಡ್ಕೊಂಡು ಓಡಿಸಿದ್ರೆ ನಾವು ರೆಡಿ ಇಲ್ಲ ನಮ್ಮ ಜನಗಳಿಗೆ ಜೀವ ಕಳ್ಕೊಳಕ್ಕೆ. ಇಲ್ಲ ಅಂದ್ರೆ ನೀವು ಏನಾದ್ರು ಒಂದು ಕಠಿಣ ಕ್ರಮ ತಗೋಬೇಕು. ಇಲ್ಲ ಅಂದ್ರೆ ನಾವು ಇವತ್ತು ರಾತ್ರಿ ಇಫ್ತಿಯಾರಿ ಆದ ನಂತರ ನಾವು ಈ ರೋಡನ್ನು ಬ್ಲಾಕ್ ಮಾಡಿ ದೊಡ್ಡ ದೊಡ್ಡ ಮಟ್ಟದಲ್ಲಿ ನಾವು ಹೋರಾಟವನ್ನು ಮಾಡ್ತೀವಿ ಅಂತ DK Shivakumar ಅವ್ರಿಗೆ, ಸಿದ್ದರಾಮಯ್ಯ ಅವ್ರಿಗೆ, ಟ್ರಾಫಿಕ್ ಕಮಿಷನರ್ ಅವ್ರಿಗೆ, BBMP commissioner ಅವ್ರು ಎಲ್ಲ ಇಲ್ಲಿ ಬರಬೇಕು.
ಈ ರೋಡಲ್ಲಿ ಗಾಡಿನೇ ಬಿಡಲ್ಲ.
ನಾವು ಇನ್ಮೇಲೆ ನಾವು ಸಾವುಗಳು ನೋಡಕ್ಕೆ ನಾವು ತಯಾರಿಲ್ಲ ಅಂತ ಇದು ಒಂದು ಎಚ್ಚರಿಕೆಯನ್ನು ನಾನು ಕೊಡ್ತಾ ಇದ್ದೇನೆ.
ನಿಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ಅಜಹರ್ ಅಂತ.